ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಕೂಲಿ ಸಮಾಜದ ಅಂಬಿಗರ ಚೌಡಯ್ಯ ಜಯಂತಿ ನಿಮಿತ್ತವಾಗಿ ಎರಡು ಬಣಗಳ ನಡುವೆ ಬ್ಯಾನರ್ ಹರಿದು ಹಾಕಿರುವ ಶಂಕೆ ಒಂದು ಬಣದ ನೇತೃತ್ವದ ಭೀಮಣ್ಣ ಸಾಲಿಯವರು ಇಂದು ಕಿಡಿಗೇಡಿಗಳನ್ನು ಬಂಧಿಸಬೇಕೆಂದು ಚಿತ್ತಾಪುರ ತಹಶೀಲ್ದಾರ್ ಆವರಣದಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಯಿತು. ತಹಶೀಲ್ದಾರ್ ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ DYSP ಶಂಕರಗೌಡ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಮನವಿ ಸ್ವೀಕರಿಸಿದ ತಕ್ಷಣವೇ DYSP ಶಂಕರಗೌಡ ನೇತೃತ್ವದಲ್ಲಿ ಸರ್ಕಾರಿ ಪ್ರೌಢಶಾಲೆ ಮುಂಭಾಗದಲ್ಲಿ ಬ್ಯಾನರ್ ಕಟ್ಟುವ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಪಿಐ ಚಂದ್ರಶೇಖರ್ ತಿಗಡೆ ಹಾಗೂ ಪಿಎಸ್ಐ ಶ್ರೀಶೈಲ್ ಅಂಬಾಟಿಯವರು ಸಿಬ್ಬಂದಿಗಳು ಸ್ಥಳದಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಎಂಟು ಗಂಟೆಯಲ್ಲಿ ಬ್ಯಾನರ್ ಹರಿದು ಹಾಕಿರುವ ಕಿಡಿಗೇಡಿ ಪತ್ತೆ ಮಾಡಿ ಯಶಸ್ವಿಯಾಗಿದ್ದಾರೆ. Chandrashekhar Chittapur, C nine Kannada, Kalaburagi.
ಮತ್ತೆ ಕೂತ್ಕೊಂಡ್ರಿ.
ಸರ್, ನನ್ನ ಹೆಸರು ಹನುಮಂತ್ ಸಂಕನೂರ್ ಅಂತೇಳಿ, ಮಾಜಿ ತಾಲೂಕು ಪೊಲೀಸ್ ಸಮೂಹ ಅಧ್ಯಕ್ಷರು. ಇವತ್ತು ಸರ್ಕಾರ ಆಚರಣೆ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ. ಇವತ್ತು ಜಯಂತಿ ದಿವಸ ನಾವೆಲ್ಲ ಕೋಲಿ ಸಮಾಜರು ಸೇರಿ ಆಡಳಿತ ತಹಶೀಲ್ ಆಫೀಸ್ನಲ್ಲಿ ವಿಜೃಂಭಣೆಯನ್ನು ಮಾಡಮಂತೇಳಿ ಕೇಸಿ ನಿರೀಕ್ಷೆ ಇಟ್ಕೊಂಡು ನಾವೆಲ್ಲ ಹಬ್ಬದ ವಾತಾವರಣ ಇಟ್ಕೊಂಡು ಕೇಸಿಂದು ಎಲ್ಲ ಕಡೆ ಬ್ಯಾನರ್ ಕಟೌಟ್ ಹಾಕಿದ್ದೆವು. ಹಾಕಿದಾಗ ಯಾರೋ ಕಿಲಿಗೇಡಿಗಳು ಅಂಬಿಗರ ಚೌಡಯ್ಯನವರಿಗೆ ಅಪಮಾನ ಮಾಡಿ ಅವಮಂಗಳ ಮಾಡಿ ಬ್ಯಾನರ್ ಏನಪ್ಪ ರಾತಾರಾತ್ರಿಯಲ್ಲಿ ಅದನ್ನು ಹರಿದು ಒಗೆದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರ ಫೋಟೋ ಸಹಿತ ಇತ್ತು, ಸಿ ಎಮ್ ಅವ್ರ ಫೋಟೋ ಇತ್ತು, ಮತ್ತು ಡಿ ಸಿ ಎಮ್ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಫೋಟೋ ಇತ್ತು. ಎಲ್ಲ ರಾಜಕಾರಣಿಗಳು ಪ್ರೋಟೋಕಾಲ್ ಪ್ರಕಾರ ನಾವೆಲ್ಲ ಬ್ಯಾನರ್ಗಳು ಹಾಕಿದ್ದೆವು. ಆ ಬ್ಯಾನರ್ ಏನಪ್ಪ ಅಂದ್ರೆ ಕಿಲಿಗೇಡಿಗಳು ಹರಿದು ಅದನ್ನೆಲ್ಲ ಅವಮಂಗಳ ಮಾಡಿ ಕೇಸಿಂದು.
ನಿಮಗೆ ಯಾರ ಮೇಲೆ ಅನ್ನೋದು ಸಂದೇಶ ಅದ?
ಸರ್, ನಮಗೆ ಸಂದೇಶ ಹೇಳೋಕ್ಕಾಗಲ್ಲ ಯಾರ ಮ್ಯಾಗ ಅಂತೇಳಿ ಕೇಸಿಂದು. ಇದನ್ನೆಲ್ಲ ತಾವು ಮಾಧ್ಯಮದವ್ರು ಕೂಡ ನೋಡ್ತಿದ್ದೀರಿ, ಎಲ್ಲ ಆಡಳಿತ ಅಧಿಕಾರಿಗಳು ಸಹಿತ ನೋಡಿದಾರ. ನಮ್ಮಲ್ಲಿ ಎರಡು ಗುಂಪುಗಾರಿಕೆಗಳು ಆಗ್ಯಾವ. ಎಲ್ಲ ಬ್ಯಾನರ್ ಬಿಟ್ಟು ನಮ್ಮದೇ ಒಂದು ಬ್ಯಾನರ್ ಹರಿತಾರಂದ್ರೆ ಇದು ಉದ್ದೇಶಪೂರ್ವಕವಾಗಿ ಹರಿದಂಥ ಬ್ಯಾನರ್ ಅದ. ಅದಕ್ಕಾಗಿ ಅವ್ರು ಯಾರು ಹರಿದಾರ ಅವರಿಗೆ ತನಿಖೆ ಮಾಡಿ ಬಂಧಿಸೋವರೆಗೆ ನಾವು ಇಲ್ಲಿದು ಎದ್ದೇಳಲ್ಲ ಅಂತೇಳಿ ಕೇಸಿ ನಾವು ನಿರ್ಧಾರ ಮಾಡೀವಿ.
ನಿಮಗೆ ಏನಾನ ಡೌಟ್ ಅದ ಇನ್ನೊಂದು ಗುಂಪದವ್ರು ಏನಾರ ಅರ್ದಾರ ಅಂತ?
ನಾವು ಯಾರ ಹೆಸರು ಹೇಳೋಕ್ಕಾಗಲ್ಲ ಸರ್, ಯಾರು ಹರಿದಾರ ಅಂತೇಳಿ ಕೇಸಿ ಪೊಲೀಸ್ ಅಧಿಕಾರಿಗಳು ಅದ್ರ ಬಗ್ಗೆ ತನಿಖೆ ಮಾಡಬೇಕು. ತನಿಖೆ ಮಾಡಿ ನಮಗೆ ನ್ಯಾಯ ಒದಗಿಸಿಕೊಡೋ ತನಕ ನಾವು ಇಲ್ಲಿ ಹಸಿ ಎದ್ದೇಳಲ್ಲ ಸರ್.
ಎಷ್ಟು ಗಂಟೆಗೆ ಅರ್ದಾರ ಸರ್?
ಸುಮಾರು ನಮ್ಮ ಹುಡುಗರು ಒಂದು ಗಂಟೆ ತನಕ ರಾತ್ರಿ ನೋಡಿದಾರ, ಒಂದು ಗಂಟೆ ತಿರುಗಾಡ್ಯಾರ.
ಹಾಂ ರೀ.
ಅವ್ರು ಕೂಡ ಬ್ಯಾನರ್ ಅವು ಕಟ್ಟೋದು, ಬ್ಯಾರಿಯರ್ ಸಹಿತನ ಒಂದೆರಡರ ತನಕ ಬ್ಯಾನರ್ ಕಟ್ಲಾತ್ತಾರ ಅಂತೇಳಿ ಕೇಸಿ ನೋಡ್ಯಾರ. ಮುಂಜಾನೆ ಬಂದು ನಾವು ನೋಡೋತನ ಆರು ಗಂಟೆಗೆ ನೋಡೋತನ ಬ್ಯಾನರ್ ಹರಿದು ಹೋಗ್ಬಿಟ್ಟಾರ ನಮಗೆ.
ಇದುವರೆಗೂ ಪೊಲೀಸರು ಏನೂ ಹೇಳಿಲ್ರಿ ಯಾರು ಅರ್ದಾರ ಅಂತ?
ಸರ್, ನಾವು ಯಾರಿಗೆ ಪೊಲೀಸ್ ಸ್ಟೇಜ್ ಪೊಲೀಸರಿಗೆ ನಾವು ಮಾಹಿತಿ ಕೊಟ್ಟಾಗ ಅವ್ರು ಬಂದು ನೋಡ್ಯಾರ. ನಾವು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡ್ತೀವಿ, ನೀವು ಆದಷ್ಟು ಏನಪ್ಪ ಅವ್ರಿಗೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ಯಾರ. ಅವ್ರಿಗೆ ನಾವೇನು ಕಾನೂನು ಪ್ರಕಾರ ಅವ್ರಿಗೆ ಮಾಡ್ರಿ ಅಂತ ಹೇಳಿದ್ವಿ. ನಾವು ಕೂಡ ಅವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ. ಕಂಪ್ಲೇಂಟ್ ಪ್ರಕಾರ ಅವ್ರು ಆದಷ್ಟು ಬೇಗ ಅರೆಸ್ಟ್ ಮಾಡ್ರಿ ಅಂತಂದ್ರೆ ನಾವು ಇಲ್ಲೇ ಜಾಗ ಖಾಲಿ ಮಾಡ್ತೀವಿ ಸರ್.
ತಮ್ಮ ಹೆಸರು?
ಹನುಮಂತ್ ಸಂಕನೂರ್ ಅಂತೇಳಿ.
ಈ ಒಂದು ಮನವಿ ಪತ್ರ ಪತ್ರ ಸಲ್ಲಿಸಿದಂತ ಸ್ವೀಕರಿಸಿದಂತ ಮಾನ್ಯ ತಹಶೀಲ್ದಾರ್ ಕೂಡ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಎಲ್ಲರಿಗೂ ಕೂಡ ವೀರಶರಣ ಅಂಬಿಗರ ಚೌಡಯ್ಯ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ಒಂದು ಜಯಂತಿಯಿಂದ ಪ್ರಯುಕ್ತ ಇವತ್ತು ಮುಂಜಾನೆ ಒಂದು ಬ್ಯಾನರ್ ಒಂದು ಹರಿದ ಬಗ್ಗೆ ಈಗಾಗಲೇ ಮನವಿ ಪತ್ರವನ್ನು ತಾವೆಲ್ಲರೂ ಕೊಟ್ಟಿದ್ದೀರಿ. ಇದರ ಬಗ್ಗೆ ಬಹಳ ಕೂಲಂಕಷವಾಗಿ ವಿಚಾರಣೆ ಮಾಡಿ ಇದು ಏನಾಗಿದೆ ಅನ್ನೋದ್ರ ಬಗ್ಗೆ ನಾವು ಪತ್ತೆ ಮಾಡ್ತೀವಿ. ಅದು ನಮ್ಮ ನಮಗೆ ಬಿಟ್ಬಿಡಿ. ಉಳಿದಂತೆ ಇವತ್ತು ಅಂಬಿಗರ ಚೌಡಯ್ಯವರ ಜಯಂತಿ ಇದೆ. ನಾವು ನೀವೆಲ್ಲರೂ ಸೇರಿಕೊಂಡು ಅಂಬಿಗರ ಜಯಂತಿ ಈಗ ಪ್ರಾರಂಭ ಮಾಡಿ ಮುಂದಿನ ಕಾರ್ಯಕ್ರಮ ಈ ಬಗ್ಗೆ ನಾವು ಸೂಕ್ತ ಕ್ರಮವಾದಂಥ ಕ್ರಮ ತೆಗೆದುಕೊಳ್ಳೋಣ.
ಹಾಂ.
ಯಾರು ನೀವು?
ಚಾನಲ್ದವ್ರು, ಟಿ ವಿ ಚಾನಲ್ ಸರ್.
ಯಾವುದು?